Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ, ಇವತ್ತು ಮಂಗಳವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡ್ಬೋದು, ಮಂಗಳವಾರ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡ್ಬಂದು ದೀಪ ಹಚ್ಚಕತ್ತೀನಿ ದೇವರಿಗೆ. ಇವತ್ತಿನ ಲಾಗಲ್ಲಿ ನಮ್ಮದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಬಂದಿದ್ನೆಲ್ಲ ಮುಖವಾಡ, ಅದರದ್ದು ರೇಟ್ ಎಷ್ಟು, ಎಷ್ಟು ತೂಕ ಐತಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಹೂವು ಹಬ್ಬಕ್ಕೆ ತಂದಿದ್ನೆಲ್ಲ ಎಲ್ಲ ಖಾಲಿನ ಆಗಿಬಿಟ್ಟಿದ್ದು. ಒಂದು ಒಂದು ಐದಾರನ ಇದ್ದು ಹೂವು, ಅವನ್ನ ಒಂದೊಂದು ದೇವರಿಗೆ ಎರ್ಸಿದೆ. ಒಂದೊಂದು ಆದವು, ಏನು ಮಾಡಲಿ, ಇದ್ದಷ್ಟು ಎರ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಒಂದೊಂದು ಹೂವು ಎರಿಸಿ ದೀಪ ಹಚ್ಚಿ ಪೂಜೆನ ಮಾಡಾಕತ್ತೀನಿ ಫ್ರೆಂಡ್ಸ್. ಶನಿವಾರ ಮತ್ತು ಐತಾರ ಅಂತೂ ಶನಿವಾರ ದೀಪ ಹಚ್ಚಿ ವರಮಹಾಲಕ್ಷ್ಮಿನ ಇಳಿಸಿದ್ದೆ. ಸಂಡೇ ಅಂತೂ ದೀಪ ಹಚ್ಚೋಕ್ಕಾಗಿರಲಿಲ್ಲ, ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಹಂಗಾಗಿ ಇವತ್ತು ಮಂಗಳವಾರ ಮನೆ ಮುಂದೆ ಎಲ್ಲ ಕಸ ಗುಡಿಸ್ಕೊಂಡು ಅದನ್ನೆಲ್ಲ ಒರೆಸ್ಕೊಂಡು ಮನೆ ಒಳಗಡೆಲ್ದೆಲ್ಲ ನಮ್ಮ ಮನೆಯವರ ಮಾಡಿಕೊಟ್ಟಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬದ್ರೊಳಗಿನ ಹತ್ತುವರೆ ಹನ್ನೊಂದು ಗಂಟೆ ಆಯಿತು. ಮತ್ತು ಪೂಜೆ ಗೀಜೆ ಮುಗಿಸೋದ್ರೊಳಗನ ಒಂದು ಹನ್ನೊಂದು ಗಂಟೆನ ಆಯಿತು ಫ್ರೆಂಡ್ಸ್. ಈ ಚಳಿಗೆ ಎದ್ದೇಳಕ್ಕೆ ಮನಸ್ಸು ಆಗಂಗಿಲ್ಲ. ಚಳಿ ಮಳೆಗೆ ಹೊಚ್ಕೊಂಡು ಮಕ್ಕೋಬೇಕು ಅನ್ನಿಸ್ತೈತಿ ಬರೀ. ಅದ್ರಾಗ ಬೇರೆ ಇವಾಗ ನಾನು ಹುಷಾರಿಲ್ಲಲ್ಲ, ಕಿವಿ ನೋವು ಅಂತೇಳ್ಬಿಟ್ಟು ಟ್ಯಾಬ್ಲೆಟ್ ಬೇರೆ ತೊಗೊತಾ ಇದ್ದೀನಲ್ಲ, ಆ ಟ್ಯಾಬ್ಲೆಟ್ ತೊಗೊತಾ ಇರೋದ್ರಿಂದ ನಿದ್ದೆ ಅಂತೂ ಜಾಸ್ತಿನೇ ಬರ್ತೈತಿ. ಏನು ಮಾಡೋದು, ಆದ್ರೂ ಬೆಳಿಗ್ಗೆ ಎದ್ದೇಳಲೇಬೇಕು. ಎದ್ಬಿಟ್ಟು ನಮಿತಾಗ ಬಾಕ್ಸಿಗೆ ಏನಾದರೂ ಮಾಡಿಕೊಟ್ಟು ಕಳಿಸ್ಬೇಕು. ನಮ್ಮ ಮನೆಯವ್ರಿಗೂ ಹಂಗೆ ಮಾಡೇ ಇಟ್ಬಿಟ್ಟಿರ್ತೀನಿ. ಎಲ್ಲರಿಗೂ ಒಂದೇ ಸಲನೇ ಮಾಡಿಬಿಡ್ತೀನಿ ನಾನು. ಪದೇ ಪದೇ ಅವ್ರಿಗೊಂದು ಸಲ ನಮಗೊಂದು ಸಲ ಮಾಡ್ಕೊತ ಕುಂದ್ರಕ್ಕೆ ಹೋಗಂಗಿಲ್ಲ. ಆ ಚಳಿಗಂತೂ ಎದ್ದೇಳಕ್ಕೆ ಮನಸ್ಸಾಗಂಗಿಲ್ಲ, ಬಟ್ ಆದ್ರೂ ಎದ್ದು ಮಾಡ್ತೀನಿ. ಮಾಡಿ ಆಕೆ ನಮಿತಾ ಹೋದ ತಕ್ಷಣ ಒಂದೊಂದು ದಿವಸ ವಾಪಸ್ ಮಕ್ಕೊತೀನಿ. ಬಟ್ ಇವತ್ತು ಮಂಗಳವಾರ ದಿವಸ ಮಲ್ಕೊಲಿಲ್ಲ, ಮಂಗಳವಾರ ಆಗಿತ್ತು, ಪೂಜೆ ಮಾಡಬೇಕಾಗಿತ್ತು, ಬೆಳಿಗ್ಗೆ ದೀಪ ಹಚ್ಬೇಕಾಗಿತ್ತು. ಹಾಗಾಗಿ ಮಲ್ಕೊಲಿಲ್ಲ ವಾಪಸ್ಸು. ಎದ್ದು ಹಂಗೆ ಮನೆ ಕೆಲಸನ ಎಲ್ಲ ಮುಗಿಸ್ಕೊಂಡೆ. ನಾನೊಂದು ನಮ್ಮ ಮನೆಯವರೊಂದು ಮಾಡಿ ಅವರು ಆಫೀಸ್ಗೆ ಹೋದ್ರು. ಅವ್ರು ಹೋದ್ಮೇಲೆ ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಬ್ಯಾಗೆಲ್ಲ ಇದಾಗ್ಬಿಟ್ಟಿದ್ವು, ಅವನು ಎಲ್ಲ ಕ್ಲೀನಾಗಿ ಮಡಿಚಿಟ್ಕೊಂಡೆ. ಇಲ್ಲಿ ನೋಡ್ಬೋದು, ನಾಷ್ಟಕ್ಕೆ ಚಪಾತಿ ಮತ್ತು ಪನ್ನೀರ್ ಮಸಾಲ ಮಾಡಿದ್ದೆ, ಪನ್ನೀರ್ ಬಟರ್ ಮಸಾಲ. ಅವರು ತಿಂದುಬಿಟ್ಟು ತೊಗೊಂಡೋಗಿದ್ರು ನಮ್ಮ ಮನೆಯವರು, ಮತ್ತು ನಮಿತಾಗನು ಕೂಡ ಅದನ್ನೇ ಕೊಟ್ಟು ಕಳಿಸಿದ್ದೆ. ಒಂದು ನಾಲ್ಕು ಚಪಾತಿ ಪನ್ನೀರ್ ಬಟರ್ ಮಸಾಲ ಹಾಕಿ ಕೊಟ್ಟು ಕಳಿಸಿದ್ದೆ. ಆಕಿ ಸಾಯಂಕಾಲ ಐದು ಗಂಟೆಗೆ ಬರ್ತಾಳೆ, ಬೆಳಗ್ಗೆ ಏಳಕ್ಕೆ ಹೋದಾಕಿ. ಹಾಗಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸು ಮತ್ತು ಎರಡು ಹೊತ್ತು ಊಟನೂ ಕೂಡ ಕೊಟ್ಟು ಕಳ್ಸಿರ್ತೀನಿ. ಆರಾಮಾಗಿ ಉಣ್ಕೊಂಬಂದಿರ್ತಾಳೆ. ಆದ್ರೂ ಈ ಚಳಿ ಗಾಳಿ ಮಾ ಚಳಿಗೆ ಗಾಳಿಗೆ ಹಸು ಭಾಳ ಆಕೈತಿ, ಮತ್ತು ಬಿಸಿ ಬಿಸಿದು ಏನಾದರೂ ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ತೈತಿ ಫ್ರೆಂಡ್ಸ್. ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಇವಾಗ ಹಾಕ್ಕೊಂಬಂದು ಆಕಿ ತಿನ್ನಿಸ್ಬೇಕಂದೆ. ಆ ತಿನ್ಸೋದು ಆಕಿ ತಿನ್ಸೋ ಒಂದು ಗದ್ದಲದಾಗ ಟ್ಯಾಬ್ಲೆಟ್ ತೊಗೊಳೋದ ಮರ್ತು ಬಿಡ್ತೀನಿ. ಬಿಫೋರ್ ಫುಡ್ ಒಂದು ತೊಗೊಳೋದೈತಿ, ಹಾಗಾಗಿ ಅದನ್ನು ಟ್ಯಾಬ್ಲೆಟ್ ತೊಗೊಂಬಿಟ್ರಾಯ್ತು ಅಂತೇಳ್ಬಿಟ್ಟು ಟ್ಯಾಬ್ಲೆಟ್ ತೊಗೊತಾ ಇದ್ದೀನಿ ನೋಡಿರಿ. ಹೆದ್ರ್ಕೊಂಡು ಹೆದ್ರ್ಕೊಂಡು ಟ್ಯಾಬ್ಲೆಟ್ ತೊಗೊತೀನಿ. ಮುಂಚೆ ಅಂತೂ ಟ್ಯಾಬ್ಲೆಟ್ ತೊಗೊಳಕ್ಕೆ ವಲ್ಲಪ್ಪ ಅನ್ನಿಸ್ತಿತ್ತು, ಬಟ್ ಇವಾಗ ಧೈರ್ಯ ಮಾಡಿ ಟ್ಯಾಬ್ಲೆಟ್ ತೊಗೊಂಬಿಡ್ತೀನಿ. ನೀರು ಕುಡ್ಸೋಕೆ ಹೋದೆ, ಕುಡಿಲಿಲ್ಲ ಆಕಿ. ನಮ್ಮ ಮಮ್ಮಿ ಏನು ಮಾಡಕತ್ತಾಳ ಅಂತ ವಿಚಾರ ಮಾಡಕತ್ತಾಳ ಆಕಿ ಕುತ್ಕೊಂಡು. ನನಗೆ ತಿನ್ನಿಸ್ತಾ ಇಲ್ಲ, ತಾನೇ ಏನೋ ಮಾಡ್ತಾ ಇದ್ದಾಳೆ ಅನ್ಕೊಂತ ಕುಂತಿದ್ಲ ಏನೈತೆ. ಈಗ ಆಕಿಗೆ ಫಸ್ಟ್ ತಿನ್ನಿಸ್ಬಿಟ್ಟು ಆಮೇಲೆ ನಾನು ತಿಂದ್ರಾಯ್ತು. ಆಕಿ ತಿನ್ಸೋದ್ರೊಳಗೆ ಒಂದು ಅರ್ಧ ತಾಸು ಆಕೈತೆ, ಹಾಗಾಗಿ ಗುಳ್ಗೆ ತೊಗೊಂಬಿಟ್ಟು ಆಕಿಗೆ ತಿನ್ಸಕ್ಕೆ ಕುಂತ್ಕೊಂಡೆ ನೋಡಿರಿ. ಚಪಾತಿ ಮತ್ತು ಬಟ್ರ್ ಪನ್ನೀರ್ ಮಸಾಲ ಮಸ್ತಾಗಿತ್ತು, ಕಾಂಬಿನೇಷನ್ ಸೂಪರಾಗಿರುತ್ತೆ. ಬಟ್ರ್ ಪನ್ನೀರ್ ಮಸಾಲೆಗೆ ಚಪಾತಿನ ಬೆಸ್ಟು. ರೊಟ್ಟಿ ಏನು ಅಷ್ಟು ಇಷ್ಟ ಆಗಲ್ಲ, ರೊಟ್ಟಿಗೆ ಏನಿದ್ರು ತರಕಾರಿ ಪಲ್ಯ ಕಾಳು ಪಲ್ಯ ಮಸ್ತ್ ಇರ್ತೈತಿ. ಹಾಗಾಗಿ ಚಪಾತಿನ ಮಾಡಿರ್ತೀನಿ. ಇದನ್ನು ರೆಸಿಪಿನ ಆಲ್ರೆಡಿ ಶೇರ್ ಮಾಡ್ಕೊಂಡು ನಾನು ಪನ್ನೀರ್ ಬಟರ್ ಮಸಾಲಾನ, ಹಾಗಾಗಿ ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಪದೇ ಪದೇ ಅದನ್ನೇ ಶೇರ್ ಮಾಡ್ಕೊಂಡ್ರೆ ನೋಡೋರ್ಗೂ ಕೂಡ ಬೇಜಾರಾಕೈತೆ ನೋಡಿರಿ. ಹಾಗಾಗಿ ಇವಾಗಂತೂ ಹಳೆ ಸಬ್ಸ್ಕ್ರೈಬರ್ಸು ಸ್ವಲ್ಪ ಜನ ಇದ್ದಾರೆ, ಬಟ್ ಹೊಸ ಸಬ್ಸ್ಕ್ರೈಬರ್ಸು ಜಾಸ್ತಿ ಜನ ಇರೋದ್ರಿಂದ ಅವರಿಗೆಲ್ಲ ಒಂದು ಇದು ಕು ಏನೋ ಕುತೂಹಲ ಇರ್ತೈತಿ ನಮ್ಮದು ಫ್ಯಾಮ್ಲಿ ಬಗ್ಗೆ ಅದು ಎಲ್ಲ ನೋಡೋಕೆ. ಹಾಗಾಗಿ ಈಗ ನನಗೆ ಗೊತ್ತಾಗುತ್ತೆ ಹೊಸ ಸಬ್ಸ್ಕ್ರೈಬರ್ಸು ಹಳೆ ಸಬ್ಸ್ಕ್ರೈಬರ್ಸ್ ಯಾರು ಅನ್ನೋದು. ಹಾಯ್ ಫ್ರೆಂಡ್ಸ್, ನೋಡಿರಿ ಇವಾಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ಲಾಗು. ಇವಾಗ ನಾಷ್ಟ ಎಲ್ಲ ಆಯಿತು, ಟ್ಯಾಬ್ಲೆಟ್ ಕೂಡ ತೊಗೊಂಡೆ. ತೊಗೊಂಡ್ಬಿಟ್ಟು ಈಗ ಮತ್ತೊಂದು ಸ್ವಲ್ಪ ಮುಖವಾಡದ ರೇಟು ತೋರಿಸ್ ಹೇಳ್ರಿ ಅಂತಂದು ಕೇಳಿದರು, ಹಾಗಾಗಿ ಅದೊಂದು ಇಷ್ಟ ಆಯಿತು. ಮತ್ತು ಮೊನ್ನೆ ದೀಪ ತರಿಸಿದ್ನಲ್ಲ ಮೀಶೋದೊಳಗೆ, ಅವನ್ನ ಯೂಸ್ ಮಾಡಿದ ಮೇಲೆ ಹೆಂಗದವು ಹೆಂಗಿಲ್ಲ ಅಂತ ರಿವ್ಯೂ ಕೊಡ್ತೀನಿ, ಬರ್ರಿ ತೋರಿಸ್ತೀನಿ.
ಓ ಮೊನ್ನೆ ವರಮಹಾಲಕ್ಷ್ಮಿನ ವಿಸರ್ಜನೆ ಮಾಡಿದ ಮೇಲೆ ಇಲ್ಲೇ ದೇವ್ರ ಮನ್ಯಾಗ ಇಟ್ಟೀನಿ. ನಮ್ಮ ಮನೆಯವ್ರು ಹೇಳಿದ್ರು, ವಾರ ವಾರ ಶುಕ್ರವಾರ ಪೂಜೆ ಮಾಡ್ತೀಯಲ್ಲ, ಇಲ್ಲೇ ಕಳ್ಸಕ್ಕೆ ಕಟ್ಬಿಟ್ಟು ಪೂಜೆ ಮಾಡು ಅಂತ ಹೇಳಿದರು. ನಾನು ತೆಗೆದಿಡಬೇಕು ಅಂತ ಮಾಡಿದ್ದೆ. ಹಂಗೆ ಹೇಳಿದ್ರು, ಹ್ಞೂ ಆಯಿತು ಅಂತಂದೆ. ಈ ರೀತಿ ಐತಿ ಫ್ರೆಂಡ್ಸ್, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಲಿಪ್ಸ್ಟಿಕ್ ಇನ್ನೂ ಹೋಗಿಲ್ಲ, ಐಲೈನರು, ಹುಬ್ಬು, ಅದು ಹುಬ್ಬು ಒಂದು ಸ್ವಲ್ಪ ಇಲ್ಲಿ ಹೋಗೈತಿ, ಈ ಕಡೆಲ್ದ ಈ ಕಡೆಲ್ಲಿ ಹೋಗೈತಿ ನೋಡಿರಿ. ಈ ರೀತಿ ಐತಿ, ತುಂಬ ಭಾರ ಐತಿ, ವಜ್ಜೆ ಐತಿ, ಚೆನ್ನಾಗೈತಿ ಡಿಸೈನು ಅದೆಲ್ಲ ನೋಡಿರಿ. ಇದೇ ಲಾಸ್ಟ್ ಸೈಜ್ ಇತ್ತು ಅಂಗಡಿ ಒಳಗೆ, ದೊಡ್ಡದಂದ್ರೆ ಇದೇ ಲಾಸ್ಟು ಅಂತಂದ್ರು. ಹಾಗಾಗಿ ಇದನ್ನು ತೊಗೊಂಬಂದೆ. ಚಿಕ್ಕ ತೊಗೊಂಡ್ರೆ ಏನಾಗುತ್ತಾ, ಬಾಡಿ ಎಲ್ಲ ದೊಡ್ಡದು ಕಾಣಿಸ್ತೈತಿ, ಮುಖ ಚಿಕ್ಕದು ಕಾಣಿಸುತ್ತಲ್ಲ, ಚಂದ ಕಾಣಲ್ಲ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡದೇ ಇರಲಿ ಅಂತ ತೊಗೊಂಬಂದಿದ್ದೆ. ಬ್ಯಾಕ್ ಸೈಡು ಈ ರೀತಿ ಐತಿ, ಇಲ್ಲಿ ದಾರ ಕಟ್ಟಕ್ಕೆ ಈ ರೀತಿ ವಂಕಿ ಕೊಟ್ರೆ ನೋಡಿರಿ. ನಾನು ಮಾತಾಡಕತ್ತೀನಿ, ನನ್ನ ಕಿವಿ ಒಂಥರ ಸೌಂಡ್ ಬರಾಕತ್ತೈತಿ ಫ್ರೆಂಡ್ಸ್. ಹುಷಾರಿಲ್ಲ ಅಂದರೆ ಹುಷಾರಿಲ್ಲ ಅಂದರೆ ಕಿವಿ ಬ್ಲಾಕ್ ಆದಂಗೆ ಆಗ್ಬಿಟ್ಟೈತಿ, ಒಂಥರ ಗುಯ್ ಅನ್ನೋ ಸೌಂಡ್ ಬರಾಕತ್ತೈತಿ ನನಗಂತೂ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ, ಅದ್ರ ಮ ಬಗ್ಗೆನೇ ವೀಡಿಯೋ ಮಾಡ್ಯಾರ. ಎಕ್ಸಸೈಸು ಅದು ಇದು ಮಾಡಿರಿ ಅಂತಂದು ಹೇಳ್ತಾರೆ, ಮಾಡಿದ್ರೆ ಕಡಿಮೆ ಆಗ್ತಾಯಿಲ್ಲ. ಮೊನ್ನೆ ಸಂಡೆ ತೋರಿಸ್ಕೊಂಬಂದೀನಿ, ಪೇನು ಸ್ವಲ್ಪ ಕಡಿಮೆ ಆಗೈತಿ. ಟ್ಯಾಬ್ಲೆಟು ಇಂಜೆಕ್ಷನ್ ಕೊಟ್ಟಾರಲ್ಲ, ಪೇನ್ ಕಡಿಮೆ ಆಗೈತಿ. ಬಟ್ ಅದು ಗುಯ್ ಅನ್ನೋ ಒಂದು ಸೌಂಡ್ ಬರಾಕತ್ತೈತಿ. ಆ ಸೌಂಡಿಂದ ನಂಗಂತೂ ಭಾಳ ಇರಿಟೇಷನ್ ಆಗತೈತಿ. ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ, ಬಟ್ ಆದರೂ ಮಾಡ್ತಾಯಿದ್ದೀನಿ. ಬೇರೆಯವರಾಗಿದ್ರೆ ಮಲಗೇ ಬಿಡ್ತಿದ್ರು ಏನೋ ಗೊತ್ತಿಲ್ಲ ಈ ಸೌಂಡು ಈ ಒಂದು ನೋವಿಗೆ. ಬಟ್ ನನಗೆ ಮಲ್ಕೊಳಕ್ಕಾಗಲ್ಲ, ಮನ್ಯಾಗ ಮಾಡಲೇಬೇಕಲ್ಲ, ಹಾಗಾಗಿ ಮಾಡ್ತಾಯಿರ್ತೀನಿ ನೋಡಿರಿ. ಇಷ್ಟೈತಿ, ಹಿಂಗೈತೆ ನೋಡಿರಿ, ಚೆನ್ನಾಗೈತಿ. ಈ ಕಿವಿ ಹೋಲು, ಕಿವಿಗೆ ಮತ್ತು ಮೂಗಿಗೆ ಹೋಲ್ ಮಾಡಿಸ್ಕೊಂಬಂದೆ ಅವ್ರ ಕಡೆತ್ರನ. ಮೂಗು ಮೂಗು ನತ್ತು ತರಿಸಿದ್ನಲ್ಲ, ತುಂಬ ದೊಡ್ಡದಾಗಿತ್ತು ಇದಕ್ಕೆ, ಅದನ್ನು ಇಟ್ಟಿದ್ದೆ. ಮೂಗು ಚಿಕ್ಕದು, ತುಂಬ ಚಿಕ್ಕದು ಮೂಗು, ಎಷ್ಟು ನೆಟ್ಟಗೈತೆ ನೋಡಿರಿ. ಲಕ್ಷ್ಮಿ ಎಷ್ಟು ಚಂದ ಕಳೆ ಅದಾಳ. ನನಗೆ ತೊಗೊಂಡಾಗ ಕಳೆನೇ ಇಲ್ಲರಿ ಮುಖದ ಮೇಲೆ ಅಂತ ಇದ್ದೆ. ಬಟ್ ಮನೆಗೆ ತೊಗೊಂಬಂದ್ಮೇಲೆ ಗೊತ್ತಾಯಿತು, ಈ ರೀತಿ ಎಲ್ಲ ಮೇಕಪ್ ಮಾಡಿದ ಮೇಲೆ ತುಂಬ ಚಂದ ಐತಿ, ಲಕ್ಷಣವಾಗೈತಿ, ಕಳೆ ಐತಿ ಮುಖದ ಮೇಲೆ. ಇದು ವೇಟ್ ಬಂದು ಫ್ರೆಂಡ್ಸು ಒಂದು ನೂರ ನಲ್ವತ್ತೈದು ಪಾಯಿಂಟ್ ಎಂಬತ್ತೈದನ ಎಷ್ಟು ಐತಿ, ನೂರ ನಲ್ವತ್ತೈದು ಗ್ರಾಮಿನ ಮೇಲೆ ಐತಿ ಇದು. ಇದಕ್ಕೆ ರೇಟ್ ಬಂದು ಅವರು ಇಪ್ ಹತ್ತೊಂಬತ್ತು ಸಾವಿರ ಹೇಳಿದರು, ಹತ್ತೊಂಬತ್ತು ಸಾವಿರದ ಚಿಲ್ಲರೆ ಹೇಳಿದರು. ನಾನು ಹದಿನೈದು ಸಾವಿರ ಕೇಳಿದೆ, ಕೊಡಲಿಲ್ಲ ಅವರು. ಲಾಸ್ಟಿಗೆ ಹದಿನಾರು ಸಾವಿರ ಕೇಳಿದ್ವಿ, ಕೊಡಲಿಲ್ಲ, ಹದಿನೇಳು ಸಾವಿರಕ್ಕೆ ಕೊಟ್ಟರು. ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ, ನಾನು ಏನು ತೊಗೊಂಡ್ರೂ ರೇಟ್ ಜಾಸ್ತಿ ಆಯ್ತು ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತೀರಿ. ಬಟ್ ಅಲ್ಲಿ ಹೋದಾಗ ನಾವು ಅವ್ರ ಜೊತೆಗೆ ಕನ್ವರ್ಜೇಷನ್ ಮಾಡ್ತೀವಿ ನೋಡಿರಿ, ಅದು ನಮಗೆ ಗೊತ್ತಿರುತ್ತೆ. ನಾವು ಎಷ್ಟೇ ಅವ್ರಿಗೆ ಎಲ್ಲ ಕನ್ವಿನ್ಸ್ ಮಾಡೋಕೆ ಹೋದ್ರೂ ಅವರು ಆಗೋದಿಲ್ಲ. ನಮ್ಗೆ ಬೇರೆ ಟೈಮ್ ಇರೋಲ್ಲ, ಒಂದು ಅಂಗಡಿ ಬಿಟ್ಟು ಇನ್ನೊಂದು ಅಂಗಡಿಗೆ ಹೋಗಿ ತೊಗೊಂಬರಕ್ಕೆ ಅರ್ಜೆಂಟ್ ಇಲ್ಲಿ ಹೋಗಿರ್ತೀವಿ, ಯಾವಾಗಲೂ ಅದೇ ಅಂಗಡಿಯಲ್ಲೇ ತರೋದು. ಹಾಗಾಗಿ ಹೋದ ವರ್ಷ ಕಾಮಾಕ್ಷಿ ದೀಪ ತೊಗೊಂಡಿದ್ನಲ್ಲ, ಅಲ್ಲೇ ತೊಗೊಂಡಿದ್ದೆ, ಇದನ್ನು ಕೂಡ ಅಲ್ಲೇ ತೊಗೊಂಬಂದೀನಿ. ರೇಟು ನೂರ ಐದು ರೂಪಾಯಿ ಹಾಕಿದ್ರು ಅವರು.
ಒಂದು ಗ್ರಾಮಿಗೆ ನೂರ ಐದು ರೂಪಾಯಿ. ನಾನು ಕೇಳಿದೆ ಒಂದು ಗ್ರಾಮಿಗೆ ಎಷ್ಟು ಹಾಕಿದೆ ಅಂದೆ, ನೂರ ಐದು ರೂಪಾಯಿ ಹಾಕೀನಿ ಅಂತ ಅಂದರು. ಆಮೇಲೆ ನೂರ ಐದು ಮತ್ತು ಇಂಟು ಒನ್ ಫಾರ್ಟಿ ಫೈವ್ ಅಂತಂದು ನಾನು ಅಲ್ಲೇ ಅವ್ರ ಕ್ಯಾಲ್ಕುಲೇಟ್ರನ್ನ ಮಾಡಿದೆ. ಹದಿನೈದು ಸಾವಿರ ಬಂತದು ಲೆಕ್ಕ. ಬಟ್ ಹದಿನೈದು ಸಾವಿರ ಆಗುತ್ತೆ, ನಾನು ಹದಿನಾರು ಕೊಡ್ತೀನಿ ಅಂದೆ. ಇಲ್ಲ, ಅದಕ್ಕೆ ಮೇಕಿಂಗ್ ಚಾರ್ಜು ಮತ್ತು ವೇಸ್ಟೇಜು ಅದೆಲ್ಲ ಪರ್ಸೆಂಟೇಜ್ ಹಾಕಿ ತೊಗೊಂಡ್ರು ಅವ್ರು ಹದಿನೇಳು ಸಾವಿರ ತೊಗೊಂಡ್ರು. ನೋಡಿರಿ ಹಿಂಗೈತಿ, ಚೆನ್ನಾಗೈತಲ್ಲ ಫ್ರೆಂಡ್ಸ್. ಭಾಳ ಖುಷಿ ಆಯ್ತು ನನಗಂತೂ. ಭಾಳ ದಿವಸದಿಂದ ತೊಗೋಬೇಕು ತೊಗೋಬೇಕು ಅನ್ಕೊತಿದ್ದೆ. ಅದು ಆಕಿ ಲಕ್ಷ್ಮಿ ನನಗೆ ಈಡೇರಿಸಿದ್ಲು ನನ್ನ ಆಸೆನ. ಮುಂದಿನ ವರ್ಷ ನೋಡೋದು ಏನು ತೊಗೊತೀನಿ ಗೊತ್ತಿಲ್ಲ. ವರ್ಷ ಒಂದೊಂದು ತೊಗೊತಾ ಹೋಗೋದು. ಆಶೀರ್ವಾದ ಹೆಂಗೆ ಮಾಡ್ತಾಳೆ, ಹೆಂಗೆ ನಮ್ಗೆ ಇಂಪ್ರೂವ್ ಮಾಡ್ತಾಳೆ, ಹಂಗೆ ನಾವು ಪೂಜೆಗೆಲ್ಲ ಐಟಮ್ಸ್ನ ಇವು ಇಂಪ್ರೂವ್ ಮಾಡ್ಕೊತ ಹೋಗೋದು ಫ್ರೆಂಡ್ಸ್. ಹಿಂಗೈತೆ ನೋಡಿರಿ, ಚಂದ ಐತಿ, ಭಾಳ ಇಷ್ಟ ಆಯ್ತು ನನಗಂತೂ. ಭಾಳ ಮುದ್ದಾಗ್ಯದಾಳ ಲಕ್ಷ್ಮಿ. ಹ್ಞೂ ನಮ್ಮ ನವ್ಯ ಹೂಯಿ ಹೂಯಿ ಅನ್ನಕತ್ತ. ನಿನ್ನೆ ವಿಡಿಯೋದೊಳಗೆ ನಾ ಶೇರ್ ಮಾಡ್ಕೋಬೇಕಾಗಿತ್ತು ಇದ್ರದ್ದು ರೇಟು, ಬಟ್ ನಿನ್ನೆ ವಿಡಿಯೋದೊಳಗೆ ನಂಗೆ ನೆನಪು ಆಗಿಲ್ಲ. ಅದು ಒಂದು ಇದು ಕಿವಿ ನೋವಿನ ಸಲುವಾಗಿ ಏನೇನು ಮಾಡ್ತಾಯಿದ್ದೀನಿ ಏನು ಬಿಡ್ತಾಯಿದ್ದೀನಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಡಿಟ್ ಮಾಡಿ ಹಂಗೆ ಹಾಕ್ಬಿಟ್ಟಿನಿ. ಮತ್ತು ಇವತ್ತಿನ ವಿಡಿಯೋದಾಗ ಶೇರ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಶೇರ್ ಮಾಡಿದೆ. ಹಿಂಗೈತೆ ಫ್ರೆಂಡ್ಸ್, ಇಡ್ತೀನಿ ಇದನ್ನು. ತುಂಬ ಜನ ಲಿಂಕ್ ಹಾಕ್ರಿ ಇದು ಉಷ್ಟ್ರದ್ದು ಅಂತಂದು ಹೇಳಿದ್ರಿ. ಇದ್ರಕ್ಕಿಂತ ಇದರಲ್ಲಿ ಯಾವ್ದು ಬೆಟ್ರು, ಯಾವ್ದು ಬೆಸ್ಟು, ಯಾವ್ದು ತೊಗೊಂಡ್ರೆ ಚೆನ್ನಾಗಿರ್ತಾವ ಅಂತ ಹೇಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನನಗಿಷ್ಟ ಆಗಲಿಲ್ಲ ಫ್ರೆಂಡ್ಸ್. ನೋಡೋಕೆ ಅದು ಎಲ್ಲ ಚೆನ್ನಾಗೈತಿ, ಬಟ್ ಎಣ್ಣೆನೂ ಕೂಡ ಕಡಿಮೆ ಹಿಡಿಸ್ತೈತಿ. ಆಮೇಲೆ ಏನಂದರೆ ನಾವು ಈಗ ಇವಾಗ ಇದನ್ನ ಎದಕ್ಕೆ ತರ್ಸೀವಿ ಹೇಳ್ರಿ, ಮಳೆ ಗಾಳಿ ಮಳೆ ಬಂದಾಗ ಇದನ್ನು ಕವರ್ ಮಾಡೋಕೆ ಅಂತ ಹೇಳಿಬಿಟ್ಟು ತರಿಸ್ತೀವಿ. ಬಟ್ ಇದು ಏನಪ್ಪ ಅಂತಂದ್ರೆ ಇದ್ರದ್ದು ಬ್ಯಾಡ್ ಕಮೆಂಟ್, ಬ್ಯಾಡ್ ರಿವ್ಯೂ ಏನು ಹೇಳ್ತಾರೆ. ಇದನ್ನು ಈ ರೀತಿ ಇಟ್ರೆ ದೀಪ ಉರಿತೈತಿ, ಇದನ್ನು ಮುಚ್ಚಿದ್ರೆ ದೀಪ ಶಾಂತಿ ಆಗುತ್ತೆ. ಇದನ್ನು ಹಾಕಿ ಇದನ್ನು ತೆಗೆದ್ರೆ ದೀಪ ಉರಿತೈತಿ, ಇದನ್ನು ಮುಚ್ಚಿದ್ರೆ ದೀಪ ಶಾಂತಿ ಆಗುತ್ತೆ. ಏನು ತೊಗೊಂಡು ಏನು ಪ್ರಯೋಜನ ಹೇಳ್ರಿ, ಮಳೆ ಗಾಳಿ ಬಿಟ್ಟರೆ ಆಫ್ ಆಗಿಬಿಡ್ತೈತಿ, ಶಾಂತಿ ಆಗ್ಬಿಡ್ತೈತಿ ದೀಪ. ಅದಕ್ಕೆ ನೀವೇನಾದರೂ ದೀಪ ತೊಗೊಳಂಗಿದ್ರೆ ಈ ಥರ ದೀಪ ತೊಗೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಒಳಗೆ ಹಚ್ಕೊಂಡ್ರೆ ಆಯ್ತು ನಾನು ಅಂತ ಹೇಳ್ಬಿಟ್ಟು ಅಂದ್ಕೊಂಡೀನಿ. ಒಳಗಿಂದ ದೇವರಿಗೆ ದೀಪ ಹಚ್ಕೊತೀನಿ. ಇದನ್ನು ಈ ಥರ ಐತಿ ಇದು, ನೋಡೋಕೆ ಚಂದ ಐತಿ, ಎಲ್ಲ ಐತಿ. ಬಟ್ ದೀಪ ಶಾಂತಿ ಆಗುತ್ತೆ, ಮುಚ್ಚಿದ್ರೆ ಶಾಂತಿ ಆಗುತ್ತೆ, ತೆಗೆದ್ರೆ ದೀಪ ಉರಿತೈತೆ. ಹಂಗಾಗಿ ಆಮೇಲೆ ಇದು ಚೆನ್ನಾಗೈತೆ ಫ್ರೆಂಡ್ಸ್. ಇವೆರಡು ತಗ ತರಿಸಿದ್ನಲ್ಲ ನೋಡಿರಿ, ಈ ಥರ ಎಣ್ಣೆನೂ ಜಾಸ್ತಿ ಹಿಡಿತೈತಿ, ಜಾಸ್ತಿ ಹೊತ್ತು ದೀಪ ಉರಿತೈತಿ. ಇದ್ರೊಳಗೆ ಚಿಕ್ಕದಿದ್ರೂ ಚೊಕ್ಕದಾಗಿ ಸೂಪರಾಗೈತಿ. ಇದನ್ನು ಈ ಥರ ನಾವು ಫೋ ಇದನ್ನು ಕ್ಲೋಸ್ ಮಾಡಿದರೂ ಕೂಡ ದೀಪ ಶಾಂತಿನೂ ಆಗಲ್ಲ, ಏನಾಗಲ್ಲ, ಚೆನ್ನಾಗಿ ಉರಿತೈತಿ. ಬಟ್ ಏನಂದರೆ ಇದ್ರ ಮೇಲ್ಗಡೆ ಏನಾದರೂ ಒಂದು ಕೊಡಬೇಕಾಗಿತ್ತು, ಹಿಂಗೆ ಹ್ಯಾಂಡಲ್ ಮಾಡೋಕೆ ಒಂದು ಕಟ್ಗೆದು ಈ ಥರ ಇದಕ್ಕೆ ಕೊಟ್ಟಾರ ನೋಡಿರಿ, ಇದಕ್ಕೆ ಕೊಟ್ಟಾರಲ್ಲ ಈ ರೀತಿ ಇದಕ್ಕೂ ಕೊಡಬೇಕಾಗಿತ್ತು, ಬಟ್ ಕೊಟ್ಟಿಲ್ಲ, ಎರಡಕ್ಕೂ ಕೊಟ್ಟಿಲ್ಲ. ನಾವು ದೀಪ ಹಚ್ಬಿಟ್ಟು ಕೈ ಬಿಟ್ಬಿಟ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ಇದು ಚೆನ್ನಾಗೈತಿ ಇದು. ಅಕಸ್ಮಾತ್ ನಾವೇನಾದರೂ ಮರೆತು ಇದನ್ನು ಮುಟ್ಟಿದ್ವಿ ಅಂದರೆ ಇದು ಬಿಸಿಯಾಗಿರುತ್ತೆ, ಅದಕ್ಕೆ ಹೇಳಿದ್ದು. ಈ ಥರದ್ದು ಬೇಕಂದ್ರೆ ನೀವು ತರಿಸ್ಕೋಬೋದು. ಆಮೇಲೆ ತರಿಸ್ಕೊಂಡ್ಮೇಲೆ ಚೆಕ್ ಮಾಡಿರಿ, ಚೆಕ್ ಮಾಡಿ ಮನೇಲೇ ಇಟ್ಕೋರಿ. ನಾನು ಚೆಕ್ ಮಾಡಲಿಲ್ಲ, ಚೆನ್ನಾಗದವು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡ್ಬಿಟ್ಟೆ. ಅದು ಬೇರೆ ನಾನು ಮುಟ್ಟಂಗಿದ್ದಿದ್ದಿಲ್ಲ, ನೋಡೋ ಹಂಗಿದ್ದಿದ್ದಿಲ್ಲ, ಪೀರಿಯಡ್ ಟೈಮ್ ಇತ್ತು. ನಮ್ಮ ಮನೆಯವರು ನಮ್ಮ ನಮಿತಾ ಇದನ್ನು ಓಪನ್ ಮಾಡಿದ್ರು. ನಾನು ಎಲ್ಲ ಕ್ಲೀನ್ ಮಾಡಿ ಒರ್ಸಾಕತ್ತಿದ್ದು ನೋಡ್ರಿ, ಅವಾಗ ನೋಡೀನಿ. ಇದು ನೋಡಿರಿ, ಹೋಲ ಇಲ್ಲ ಫ್ರೆಂಡ್ಸ್, ಹೋಲೇ ಮಾಡಿಲ್ಲ ಇದಕ್ಕೆ. ಇದನ್ನ ಮನೇಲಿ ಮಾಡೋಕ್ಕಾಗಲ್ಲ, ಇದ್ರದ್ದು ವರ್ಕ್ ಮಾಡ್ತಿರ್ತಾರೆ ನೋಡಿರಿ, ಅಲ್ಲೇ ಹೋಗಿ ಹೋಲ್ ಹಾಕಿಸ್ಕೊಂಬರ್ಬೇಕು ಇದಕ್ಕೆ. ಅದು ಇನ್ನೊಂದು ಹೋಲ್ ಐತಿ, ಇದಕ್ಕೆ ಹೋಲಿಲ್ಲ. ಇದನ್ನು ಅವತ್ತು ಯೂಸೇ ಮಾಡಲಿಲ್ಲ ನಾನು ಹಬ್ಬದ ದಿವಸ. ಅದಕ್ಕೆ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಎಲ್ಲರೂ ಇದು ಈ ಥರದ್ದು ವರ್ಕ್ ಯಾರಾದರೂ ಮಾಡ್ತಾಯಿದ್ರೆ, ವೆಲ್ಡಿಂಗ್ ಮಾಡೋದು ಏನಾದರೂ ವರ್ಕ್ ಮಾಡ್ತಿರ್ತಾರಲ್ಲ, ಅದರಲ್ಲೇ ಇದನ್ನು ಮಾಡಿಸ್ಬೇಕು. ಹೋಲು ಚೆನ್ನಾಗೈತಿ, ಬಟ್ ಹೋಲಿಲ್ಲ ಅಷ್ಟೇ. ನೋಡ್ಕೊಂಬಿಟ್ಟಿದ್ನಿ ಅಂದ್ರೆ ರಿಟರ್ನ್ ಹಾಕ್ಬೋದಿತ್ತೆ, ಇಲ್ಲ ಎಕ್ಸ್ಚೇಂಜು ಇಲ್ಲಾಂದ್ರೆ ರಿಟರ್ನ್ ಹಾಕಿದ್ನಿ ಅಂದ್ರೆ ನಾನು ಇದನ್ನು ಮತ್ತೆ ಯೂಸ್ ಮಾಡ್ಕೋಬೋದಿತ್ತು. ಬಟ್ ಅವತ್ತು ನೋಡೇ ಇಲ್ಲ ನಾವು, ರಿಟರ್ನ್ ಹಾಕೋಕ್ಕೂ ಆಗಲಿಲ್ಲ. ಚೆನ್ನಾಗದಾವ ಇವು, ಈ ಥರದ್ದು ತರಿಸ್ಕೊರಿ. ಎಣ್ಣೆನೂ ಜಾಸ್ತಿ ಹಿಡಿತೈತಿ, ದೀಪನೂ ಕೂಡ ಚೆನ್ನಾಗಿ ಉರಿತೈತಿ, ಆಮೇಲೆ ನೋಡೋಕ್ಕೂ ಕೂಡ ಕ್ಯೂಟಾಗಿ ಚೆನ್ನಾಗೈತಿ. ಆ ಥರದ್ದು ಮಾತ್ರ ತರಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಚೆನ್ನಾಗೈತಿ ಫ್ರೆಂಡ್ಸ್. ಇಷ್ಟ ನೋಡಿರಿ ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ. ಮಾ ಮತ್ತೆ ನೋಡ್ತೀನಿ ನಾನು, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಸೀರೆ ಒಂದು ತೋರಿಸಿಲ್ಲ, ಸೀರೆ ಒಂದು ತೋರಿಸ್ತೀನಿ ರೀ. ಅವತ್ತು ಸೀರೆನ ಪೂರ್ತಿ ಬಿಚ್ಚಿ ತೋರಿಸ್ಲಿಲ್ಲ ನಾನು. ಹಾಗಾಗಿ ಓ ಏನವ ನೋಡ್ರಿ, ಈ ಥರ ಐತಿ ಪಿಂಕ್ ಕಲರ್.
ಅವ್ವ.
ಓ ವಿಡಿಯೋದಾಗಂತ್ರ ಮಸ್ತ್ ಕಾಣಿಸ್ತಾವ ಇವು ಸೀರೆ, ಬಟ್ ಹೊರಗಡೆ ನೋಡಿದಾಗ ಸ್ವಲ್ಪ ಕಲರ್ ಇದು ಅದಾವ ನೋಡ್ರಿ. ಇದು ಸೆರಗು, ಓ ಇದು ಸೆರಗು ಫ್ರೆಂಡ್ಸ್, ಎಷ್ಟು ಸೆರಗು ಬಂದೈತಿ.
ನೋಡ್ರಿ ಹಿಂಗೈತಿ ಸೀರೆ. ಓಪ ಚಂದ ಐತಿ, ಉಟ್ಕೊಂಡ್ರೆ ಚಂದ ಆಕತಿ. ಬ್ಲೌಸ್ ಉಟ್ಕೊಂಡ್ರೆ ಚಂದ ಐತಿ. ಹಾಂ ಹಾಂ ನಾನು ಮೊನ್ನೆ ಅದು ಇದು ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ತೋರಿಸಿದ್ನಲ್ಲ, ಅದ್ರದ್ದು ರೇಟ್ ಜಾಸ್ತಿ ಐತಂತ ಎಲ್ಲರೂ ಹೇಳಾಕತ್ತೀರಿ. ಬಟ್ ನನಗೂ ಫಸ್ಟ್ ಟೈಮ್ ಆ ಥರ ಸೀರೆ ತೊಗೊಂಡಿದ್ದು ಗೊತ್ತಾಗಿದ್ದಿಲ್ಲ. ಇವಾಗ ಗೊತ್ತಾತಲ್ರಿ, ಇನ್ನು ಮುಂದೆ ಗೊತ್ತಾಗತ್ತೆ ಯಾವ ಥರ ತೊಗೋಬೇಕು ಯಾವ ಥರ ಬಿಡಬೇಕು ಅಂತೇಳಿ. ಇದು ಮಸ್ತ್ ಐತಿ ಸೀರೆ, ಎರಡು ಸಾವಿರ ರೂಪಾಯಿ ಇದಕ್ಕೆ. ಫುಲ್ ಸೀರೆ ಹಿಂಗೈತಿ ನೋಡಿರಿ, ಈ ಥರ ಐತಿ ಸೀರೆ. ಸಿಲ್ವರ್ ಜರಿ ಒಂದು ಇದ್ದಿದ್ದಿಲ್ಲ, ಸಿಲ್ವರ್ ಜರಿ ಇದೆ. ಇದ್ರದ್ದು ಬ್ಲೌಸ್ ಬಂದು ಈ ಥರ ಐತಿ. ತುಂಬ ಸಾಫ್ಟ್ ಐತಿ ಬಟ್ಟೆ ಮಾತ್ರ, ನಾವು ನೀಟಾಗಿ ಉಟ್ಕೋಬೋದು ನೋಡ್ರಿ. ಇದು ಬ್ಲೌಸ್, ಇದು ಬ್ಲೌಸ್ ಮಸ್ತ್ ಐತಿ, ಸಾಫ್ಟಾಗಿ ಬಟ್ಟೆ ಮಾತ್ರ ಚೆನ್ನಾಗೈತಿ. ಅವ್ರ ಅಂಗಡಿಗೆ ಹೋಗಿ ಬ ಸಾರಿ ತೊಗೊಂಬಂದಿದ್ದಕ್ಕೂ ಖುಷಿ ಆಯಿತು, ಒಳ್ಳೆ ಸಾರಿ ಸಿಕ್ತಂತ. ಸಮೀಕ್ಷಾ ಫ್ಯಾಷನ್ ಆರ್ ಆರ್ ನಗರದಾಗ ಐತಿದು ಅಂಗಡಿ. ನಿಮ್ಗೆ ಯಾರಿಗಾದ್ರೂ ಈ ಥರ ಸೀರೆ ಬೇಕು ಅಂದರೆ ಅವ್ರ ಅಂಗಡಿಗೆ ಹೋಗಿ ತೊಗೋಬೋದು. ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಸಮೀಕ್ಷಾ ಫ್ಯಾಷನ್ ಅಂತಲೇ ಐತಿ, ಸಮೀಕ್ಷಾ ಫ್ಯಾಷನ್, ಸಮೀಕ್ಷಾ ಸಾರಿ ಅಂತೇಳಿ ನೋಡಿರಿ. ಚೆನ್ನಾಗೈತಿ ಸಾಫ್ಟಾಗಿ. ಇದೇ ಥರ ಸೀರೆನ ಒಬ್ಬರು ಯಲಹಂಕನ ಚಿಕ್ಕಪೇಟೆ ಒಳಗೆ ಹೋಗಿ ತೊಗೊಂಬಂದ್ರು. ಅವರು ಕೂಡ ಯೂಟ್ಯೂಬರ್ ನೋಡಿದೆ ನಾನು. ನಾಲ್ಕೂವರೆ ಸಾವಿರ ಕೊಟ್ರಂತೆ ಈ ಥರ ಸೀರೆ. ನಾವಿಲ್ಲೇ ಹೋಗಿ ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾವಂದ್ವಿ ನೋಡ್ರಿ. ಅವ್ರು ನಾಲ್ಕೂವರೆ ಸಾವಿರ ಕೊಟ್ಟಿನಂದ್ರು ನನಗೆ ಆಶ್ಚರ್ಯ ಆಯಿತು. ಈ ಸೀರೆಗೂ ಆ ಸೀರೆ ಸೇಮ್ ಕಲರು ಸೇಮ್ ಡಿಸೈನ್, ದಡಿ ಒಂದು ಸ್ವಲ್ಪ ಚೇಂಜ್ ಇರ್ಬೋದು ಈ ಥರ ಇದು ಬಾರ್ಡ್ರ್ ಅಷ್ಟೇ, ಇನ್ನೇನಿಲ್ಲ. ವಿಡಿಯೋದಾಗಂತೂ ಮಸ್ತ್ ಕಾಣಿಸ್ತೈತಿ, ಸ್ವಲ್ಪ ಹೊರಗಡೆ ಏನಂದ್ರೆ ಡಲ್ ಐತಿ ಕಲರ್, ವಿಡಿಯೋದಲ್ಲಿ ಫುಲ್ ಡಾರ್ಕಾಗಿ ಕಾಣಿಸ್ತೈತಿ. ಲೈಟಿಂಗ್ ಇನ್ನೂ ಚಂದ ಕಾಣಿಸ್ತಾವ. ಮಸ್ತ್ ಐತಿ ಸೀರೆ. ಓ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಆಗಲಿಲ್ಲ, ಚೆನ್ನಾಗೈತಿ. ಇದು ಬ್ಲೌಸ್ ಒಂದು ಹೊಲಿಸ್ಕೋಬೇಕು, ಸಿಂಪಲಾಗಿ ಹೊಲಿಸ್ಕೊತೀನಿ ಫ್ರೆಂಡ್ಸ್. ಈ ಸಲ ನಾನು ಒಂದು ಮುನ್ನೂರು ರೂಪಾಯಿ ಕೊಟ್ಟು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ತೊಗೊತಾರೆ ಸಿಂಪಲಾಗಿ ಹೊಲ್ಯಾಕನು ಅಷ್ಟೇ ಮಾಡ್ತೀನಿ. ಈ ಸಲ ಅವ್ರ ಕಡೆಗೆ ಹಾಕಲ್ಲ ಬ್ಲೌಸ್ ಹೊಲ್ಯಾಕ, ಬೇರೆ ಕಡೆ ಹಾಕ್ತೀನಿ ಇನ್ಮ್ಯಾಗಿಂತ್ರ. ಆ ಸೀರೆದು ಏನಾಯಿತು ಅಂತ ಕೇಳಿದರು, ವಾಟ್ಸಪ್ನಾಗೂ ಕೂಡ ಕೇಳ್ಯಾರ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಅದು ಸೀರೆನ ಏನು ಮಾಡ್ರೆ ಫಾಲ್ಸ್ ಸ್ಟಿಚ್ ಅದು ಇದು ಮಾಡಿದ್ರಲ್ಲ, ಅದನ್ನು ಬಿಚ್ಚಿ ಮತ್ತು ಫಾಲ್ಸಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕಿ ಕೊಟ್ಟಾರ. ಸ್ವಲ್ಪ ಡ್ಯಾಮೇಜ್ ಆದ ಥರ ಕಾಣಿಸುತ್ತೆ, ಮತ್ತು ಇನ್ನೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಆಗೈತಿ. ಅದನ್ನು ತೋರಿಸ್ಬೇಕಂದ್ರೆ ಈಗ ಎಲ್ಲ ಪ್ಯಾಕ್ ಮಾಡಿಟ್ಟಿನಿ. ಪರವಾಗಿಲ್ಲ, ಏನು ಮಾಡೋದು ಹೇಳ್ರಿ, ಮಾಡೇ ಬಿಟ್ರೆ ಗುದ್ದಾಡಿದ್ರು ಜಗಳಾಡಿದ್ರು ಅದೇನು ಸರಿ ಆಕೈತೆ ಆಗೋದಿಲ್ಲ. ಸುಮ್ಮನೆ ಮಾನ ಮರ್ಯಾದೆ ಕಳ್ಕೊಂಡು ಕೂತ್ಕೋಬೇಕು ಅವ್ರ ಜೊತೆಗೆ ನಾವು ಜಗಳ ಮಾಡಿ. ಅದಕ್ಕೆ ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಇಷ್ಟೆಲ್ಲ ಅವಾಗಿಂದ ನಾನು ನಿಮ್ಮ ಜೊತೆಗೆ ನಿಮ್ಮ ಕಡೆನೇ ಹಾಕ್ತಾಯಿದ್ದೀನಿ ಬಟ್ಟೆನ ಎಲ್ಲ, ಬ್ಲೌಸ್ ಎಲ್ಲ ನೀವೇ ಹೊಲ್ದು ಕೊಟ್ರಿ. ಒಂದು ಸಾರಿನೂ ಈ ರೀತಿ ಮಾಡಿದ್ದಿಲ್ಲ, ಈ ಸಲ ಈ ರೀತಿ ಮಾಡಿಕೊಟ್ರಿ ನೋಡಿರಿ ನೀವು, ಹಿಂಗೆ ಮಾಡಿದ್ರೆ ಹೆಂಗೆ ಅಂತಂದು ಅಂದೆ. ಸುಮ್ಮನೆ ಇದ್ರು ಅವ್ರು, ಏನೂ ಮಾತಾಡಲಿ, ಯಾಕಂದ್ರೆ ತಪ್ಪೈತಲ್ಲ ಅವ್ರದ್ದು, ಅವ್ರದ್ದು ತಪ್ಪಿದ್ದಕ್ಕೆ ಸುಮ್ಮನೆ ಇದ್ರು. ಸುಮ್ಮನೆ ನಾನು ಯಾಕೆ ಅವರು ಏನೂ ಮಾತಾಡಲಿಲ್ಲ, ನಾನು ಜಾಸ್ತಿ ಏನೂ ಮಾತಾಡೋಕ್ಕೆ ಹೋಗಲಿಲ್ಲ. ಅಷ್ಟೇ ಹೇಳಿ ಬಂದೆ. ನನಗೂ ಬೇಜಾರಾಯಿತು, ನೆಕ್ಸ್ಟ್ ಟೈಮ್ ಇವ್ರ ಹತ್ರ ಹಾಕೋದು ಬೇಡ ಅಂತಂದು ಬಂದ್ಬಿಟ್ಟೆ. ಆಯ್ತು, ಈಗ ನಾಷ್ಟ ಆಯಿತು, ಎಲ್ಲ ಆಯಿತು. ಕಿವಿ ಗುಯ್ ಅನ್ನಕತ್ಬಿಟ್ಟೈತಿ. ನಾ ಹೆಂಗೆ ಮಾತಾಡಕತ್ತೀನಿ, ನನಗೆ ನನ್ಗೆ ನನ್ನ ಸೌಂಡು ಒಂಥರ ಈಕೋ ಆಗಿ ಕೇಳಾಕತ್ತೈತಿ. ನಿಮಗೇನು ಕರೆಕ್ಟಾಗಿ ಕೇಳಾಕತ್ತೈತೋ ಇಲ್ಲ ಗೊತ್ತಿಲ್ಲ, ಕಮೆಂಟ್ನಾಗ ತಿಳಿಸ್ರಿ. ಈ ಕಿವಿ ನೋವು, ಈ ಕಿವಿ ಸೌಂಡು ನನಗೆ ಒಂದು ಸ್ವಲ್ಪ ಹೊತ್ತು ಅಂದ್ರೆ ನೆಮ್ಮದಿಯಾಗಿರ್ತೀನಿ. ಒಂಥರ ಮಷಿನ್ ಇಟ್ಟಿರೋ ಏನೋ ಕಿವಿ ಒಳಗೆ ಅನ್ನಂಗೆ ಆಗೈತೆ ನನಗೆ. ಯಾವಾಗ ಕಡಿಮೆ ಆಕತ್ತೆ ಗೊತ್ತಿಲ್ಲ. ಐದು ದಿವ್ಸದ್ದು ಟ್ಯಾಬ್ಲೆಟ್ ಕೊಟ್ಟಿದ್ರು. ಇವಾಗ ಎಷ್ಟು ಎರಡು ದಿವಸ ಆಯಿತು, ಮೂರನೇ ದಿವಸ ಇದು. ಒಂದು ಸಲ ತೊಗೊಂಡ್ರೆ ಐದು ಟ್ಯಾಬ್ಲೆಟ್ ತೊಗೋಬೇಕು. ಟ್ಯಾಬ್ಲೆಟ್ ತೊಗೊಳಕ್ಕೆ ಒಲ್ಲೆ ಅನಿಸ್ತೈತಿ. ಇಂತಿಂಥವು ಅದಾವು ಅವು ಟ್ಯಾಬ್ಲೆಟು. ಏನು ಮಾಡಲಿ, ತೊಗೊಳ್ಳೇಬೇಕು. ಡಾಕ್ಟ್ರ್ ಬರ್ದು ಕೊಟ್ರೆ ಕಾಸು ಕೊಟ್ಟು ತೊಗೊಂಬಂದ್ವಿ, ತೊಗೊತೀನಿ. ನಾಳೆಗೆ ಖಾಲಿ ಆಕ್ಕವು, ಕಡಿಮೆ ಆಗಲಿಲ್ಲ ಮತ್ತೆ ಹೋಗಬೇಕು. ಮತ್ತೇನು ಹೇಳ್ತಾರೆ ಏನು ಗೊತ್ತಿಲ್ಲ. ಚಟ್ಟು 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 ಹೊಡಿತಿತ್ತು, ನರ ಹಾರ್ತಿತ್ತು, ಅದು ಕಡಿಮೆ ಆಗೈತಿ ಇಂಜೆಕ್ಷನ್ನು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ. ಬಟ್ ಆ ಸೌಂಡು ಒಂಥರ ಸೌಂಡ್ ಬರಾಕತ್ತೈತಿ, ಆ ಸೌಂಡಾಗ ಹೋಗ್ತಾ ಇಲ್ಲ ನನಗೆ. ಫುಲ್ ಬ್ಲಾಕ್ ಆದಂಗೆ ಆಗ್ಬಿಟ್ಟೈತಿ ಕಿವಿ. ಏನೇನು ಆಕೈತಪ್ಪ ಜೀವನದಾಗ ಅನ್ನಂಗೆ ಆಗ್ಬಿಟ್ಟೈತಿ ನನಗಂತೂ. ಏನು ಆಗೈತೋ ಏನು, ಯಾರ ಕೆಟ್ಟ ದೃಷ್ಟಿ ಬಿದ್ದೈತೋ ಏನೋ ಗೊತ್ತಿಲ್ಲ ನನ್ನ ಮೇಲೆ. ಒಂದು ಸ್ವಲ್ಪ ಒಂದು ವಾರ ಹಲ್ಲು ನೋವು ಬಂತು. ಹಲ್ಲು ನೋವು ಆರಾಮಾದಮೇಲೆ ನೆಗಡಿ ಕೆ ನೆಗಡಿ ಜ್ವರ ಬಂತು. ನೆಗಡಿ ಜ್ವರ ಆರಾಮಾಯಿತು. ಇವಾಗ ಕಿವಿ ನೋವು ಬಂದೈತಿ. ನೆಗಡಿಯಿಂದನೇ ಬಂದೈತಂತ ಅದು ಡಾಕ್ಟ್ರ ಹೇಳಿದರು. ನೆಗಡಿಯಿಂದ ಇನ್ಫೆಕ್ಷನ್ ಆಗಿ ಹಂಗಾಗೈತಮ್ಮ ಅಂತಂದರು. ಏನಾರ ಯಾಕಲ್ಲಿ ಆರಾಮಾದ್ರೆ ಸಾಕು ಅನ್ನಿಸ್ತೈತೆ ನೋಡ್ರಿ ನನಗಂತೂ. ಆಯಿತು, ಈಗ ಆಕಿಗೆ ಮನ್ಗಿಸ್ತೀನಿ ನಾನು. ಒಂದು ಸ್ವಲ್ಪ ಡ್ರಾಪ್ಸ್ ಹಾಕ್ಕೊಂಡು ಮಕ್ಕೊತೀನಿ. ನಾಳೆ ಇವತ್ತು ವಿಡಿಯೋ, ನಿನ್ನ ವಿಡಿಯೋನ ಅಪ್ಲೋಡ್ಗೆ ಹಾಕೀನಿ. ರಾತ್ರಿ ಆದ್ರೂ ಅಪ್ಲೋಡ್ ಆಗಿಲ್ಲ, ಇವತ್ತು ಬೆಳಿಗ್ಗೆ ಅಪ್ಲೋಡ್ ಆಗೈತಿ. ಅಷ್ಟು ಸ್ಲೋ ಆಗಿ ಅಪ್ಲೋಡ್ ಆಗೈತಿ ವಿಡಿಯೋ. ಹಂಗಾಗಿ ನಿನ್ನ ವಿಡಿಯೋ ಹಾಕಿದ್ದೆ, ಅಪ್ಲೋಡಿಗೆ ಹಾಕಿದ್ದೆ, ಬಟ್ ಕಂಟಿನ್ಯೂ ಇದೇ ಆಗಲೇ ಇಲ್ಲ. ಅದು ಪಬ್ಲಿಕ್ ಅಂದರೆ ಫುಲ್ ಅಪ್ಲೋಡ್ ಆಗಲಿಲ್ಲ, ಸ್ಲೋ ಆಗಿಬಿಡ್ತು. ಮತ್ತು ಯೂಟ್ಯೂಬವ್ರೂ ಕೂಡ ಮೆಸೇಜ್ ಕಳಿಸಿದ್ರು, ನಮ್ಮ ಕಡೆಯಿಂದನೇ ಪ್ರಾಬ್ಲಮ್ ಐತಿ, ಇದನ್ನು ಸರಿಪಡಿಸ್ತೀವಿ, ನಿಮ್ಮದು ವೀಡಿಯೋ ಅಪ್ಲೋಡಿಂಗ್ ಸ್ಲೋ ಆಗೈತಲ್ಲ ಅಂತ ಹೇಳ್ಬಿಟ್ಟು ಅವರೇ ಮೆಸೇಜ್ ಈ ಹಾಕಿದ್ರಲ್ಲೇ ನೋಡಿಕೊಂಡೆ. ನಂದು ಒಬ್ಬಾಕಿದ ಪ್ರಾಬ್ಲಮ್ ಅಲ್ಲ ಬಿಡಿದು ಎಲ್ಲರದು ಅಂದ್ಕೊಂಡು ಸುಮ್ಮನೆ ಅದೇ. ಈಗ ಅಪ್ಲೋಡ್ ಆಗೈತಿ, ಅದನ್ನೊಂದು ಸ್ವಲ್ಪ ಪಬ್ಲಿಷ್ ಮಾಡಿಬಿಟ್ನಂದ್ರೆ ಮಾಡಿಬಿಟ್ಟು ಮತ್ತು ನಾಳೆದು ವೀಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ಇವಾಗ ವೀಡಿಯೋನ ಇಲ್ಲ, ಸಂಡೇ ಸ್ಯಾಟರ್ಡೆ ವೀಡಿಯೋನ ಮಾಡ್ಕೊಳ್ಳಿಲ್ಲ, ನಿನ್ನೆ ವೀಡಿಯೋ ಮಾಡ್ಕೊಂಡಿಲ್ಲ ಹುಷಾರಿಲ್ಲದಕ್ಕೆ. ಏನು ಮಾಡೋಕ್ಕಾಗಲ್ಲ ನೋಡಿರಿ. ಇವತ್ತಿಂದ ನಾಳೆ ಹಾಕ್ತೀನಿ ಏನೋ ಗೊತ್ತಿಲ್ಲ ಏನೇನು ಆಕೈತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ನಿಂತಾವಡ್ರಿ ಕಿಟಕಿ ಒಂದು ಬಿಟ್ರೆ ನಾವೇ. ಓಯ್ ಬಾಯ್ಲ ಬಾ, ಇಲ್ಲ ಇಲ್ಲ ಇಲ್ಲಿ ಬಾ. ಯಾಕ ಸುಮ್ಮನದ ಹೊಟ್ಟೆ ತುಂಬ ಊಟ ಆರಾಮಾಗಿದ್ಲು ಅಂದ್ರೆ ಇಲ್ಲಿ ಬಾ ಬಾ. ಹಾಂ, ನಮ್ಮ ನವ್ಯಾಗ ಹೊಟ್ಟೆ ತುಂಬ ಊಟ, ಹೆಲ್ತ್ ಚೆನ್ನಾಗಿರ್ಬೇಕು. ಚೆನ್ನಾಗಿದ್ರೆ ನಾನು ಒಂಚೂರು ಕಾಡ್ಸೋದಿಲ್ಲ. ಊಟ ಗೀಟ ಮಾಡಿಸಿ ನಿಂದ್ರಿಸಿದೆ ಕುಂದ್ರಿಸಿದೆ ಅಂದ್ರೆ ಸುಮ್ಮನೆ ಇರ್ತೈತಿ, ಏನು ಕಾಡ್ಸೋಂಗಿಲ್ಲ, ಅಳಂಗಿಲ್ಲ, ಚೀರೋದಿಲ್ಲ. ಹಸುವಾದ್ರೆ ಅಷ್ಟೇ ಕಾಡಿಸ್ತೈತಿ, ಹುಷಾರಿಲ್ಲ ಅಂದ್ರೆ ಅಷ್ಟೇ ಇದು ನಾನು ಕಾಡ್ಸೋದು. ನೋಡಿರಿ ಫ್ರೆಂಡ್ಸು, ನಮ್ಮ ನವ್ಯಾಗ ಎಷ್ಟು ನೆಗಡಿ ಜ್ವರ ಮೂರ್ನಾಲ್ಕು ದಿವಸ ಪಾಪ ಭಾಳ ಇದಾಗ್ಬಿಟ್ಟಿತ್ತು, ಕೆಮ್ಮು ಅದು. ನನಗೆ ಕೂದಲ ನೋಡೋಕ್ಕಾಗಲಿಲ್ಲ. ನಾಳೆ ಹಂಗೆ ಹಬ್ಬ ಐತೆ ಅಂದ್ರೆ ಇವತ್ತು ನಾನು ಗುರುವಾರ ಚಕ್ಲಿ ಮಾಡಕತ್ತೀನಿ. ಅಂಕಲ್ ಫ್ರೀ ಆಗಿದ್ದರು, ಬಂದು ಹೇರ್ ಕಟ್ಟಿಂಗ್ ಮಾಡಿಸ್ಬಿಟ್ವಿ. ಅವತ್ತು ಬಂದರು ಅವರು, ಕರೆದ ತಕ್ಷಣ ಬಂದರು ಪಾಪ. ಮೊನ್ನೆ ಸಂಡೇನ ಕರೆದ್ವಿ, ಸಂಡೇನ ಅವ್ರು ಬ್ಯುಸಿ ಇರ್ತಾರೆ, ಬರೋಕ್ಕಾಗಲ್ಲ. ಹಂಗಾಗಿ ಗುರುವಾರ ನಮ್ಮ ಮನೆಯವರು ರಜೆ ಹಾಕಿದ್ರು, ಹಾಗಾಗಿ ಬಂದಿದ್ದರು. ಬಂದು ಕಟ್ ಮಾಡಿ ಹೋದ್ರು. ಯಾವಾಗ ಈ ಕೂದಲ ತೆಗ್ಸಿದೆ ಈಕೆ ಫುಲ್ ಚೊಕ್ಕ ಆರಾಮಾದ್ಲು ನೋಡ್ರಿ, ನಗ್ತಾಳ್ರಿ, ಆರಾಮಾಗೈತಿ ಈಗ, ಏನಿಲ್ಲ, ಕೆಮ್ಮಿಲ್ಲ, ನೆಗಡಿ ಇಲ್ಲ. Okay friends.